ಅಂಡಕೋಟ್ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಪ್ರಕೃತಿ ಮಾತೆ ನಮಗೆ ಜೀವಿಸಲು ಬೇಕಾದ ಎಲ್ಲ ವಸ್ತುವನ್ನು ಬಾಹ್ಯ ಪ್ರಪಂಚದಲ್ಲಿ ಸಿಗುವಂತೆ ಅನುಗ್ರಹ ಮಾಡಿದ್ದಾಳೆ. ನಾವು ನಮ್ಮ ಬೊಗಸೆಯಲ್ಲಿ ಎಷ್ಟು ಪುಣ್ಯವನ್ನು ನಮ್ಮೊಂದಿಗೆ ತೆಗೆದುಕೊಂಡು ಬಂದಿರ್ತೀವೋ ಅಷ್ಟರ ಮಟ್ಟಿಗೆ ನಾವು ಅದರ ಫಲವನ್ನು ಅನುಭವಿಸುವಂಥ ನಿಯಮವನ್ನು ಭಗವಂತ ಹಾಕಿರ್ತಾನೆ. ಕೆಲವೊಮ್ಮೆ ಇದು ಹೆಚ್ಚು ಕಡಿಮೆ ಮಾಡಿಕೊಳ್ಳಲು ಸಾಧ್ಯವಾಗುವಂಥ ಅವಕಾಶವನ್ನು, ದಾರಿಯನ್ನು ಗುರುವಿನ ರೂಪದಲ್ಲಿ ನಮಗೆ ತೋರಿಸಿಕೊಡ್ತಾನೆ, ಮಾರ್ಗದರ್ಶನ ಮಾಡ್ತಾನೆ, ನಮ್ಮ ಜೊತೆಗೆ ಅವರು ಕೂಡ ಸಾಕ್ತಾರೆ ಸ್ನೇಹಿತರೆ. ಧರ್ಮದ ಸಾರವೇ ಗುರು, ಗುರುವಿನ ಸಾರವೇ ಭಗವಂತ ಅನುಗ್ರಹ. ಈ ಅನುಗ್ರಹಕ್ಕೆ ನಾವು ಪಾತ್ರರಾಗಲು ನಾವು ಗುರುವನ್ನ, ದೇವರನ್ನ ಪ್ರೀತಿಸಬೇಕು. ಅವರು ನಮ್ಮ ಪ್ರೀತಿಗೆ ಸ್ಪಂದಿಸಿ ನಾವು ಇಚ್ಛಿಸುವುದನ್ನು ನಮ್ಮ ಮಡಿಲಿಗೆ ತಂದು ಸುರಿಯುತ್ತಾರೆ. ಆದರೆ ನಮ್ಮಲ್ಲಿ ಅದಕ್ಕೆ ತಕ್ಕ ಹಾಗೆ ಒಳ್ಳೆಯ ಉದ್ದೇಶದ ಕರ್ಮಗಳಿರಬೇಕು. ಆದರೆ ಇದನ್ನು ನಮ್ಮ ಅಜ್ಞಾನ ಮರೆಮಾಚಿ ನಾವು ನಮ್ಮ ಇಂದ್ರಿಯಗಳಿಗೆ ಕಾಣುವ ವಸ್ತು ನಮ್ಮ ನಮ್ಮದಾಗಿಸಲು ಬೇಕಾದ ಸ್ವಪ್ರಯತ್ನಕ್ಕೆ ಶ್ರಮ ಪಡ್ತೀವಿ. ಅದು ನಮಗೆ ದೊರಕದೆ ಹೋದಾಗ ಮುಖರಾಗ್ತೀವಿ. ಬಾರಿ ಬಾರಿಗೂ ನೋವನ್ನು ಅನುಭವಿಸಿದ ಮೇಲೆ ಶರಣಾಗತರಾಗುವುದು ಮತ್ತು ಭಗವಂತನ ಪಾದಗಳಲ್ಲೇ ಅಲ್ವಾ ಸ್ನೇಹಿತರೆ? ಗುರುವಿನ ಚರಣ ಕಮಲದಲ್ಲಿ ಶಿರಬಾಗಿ ನಮ್ಮನ್ನು ನಾವು ಸಮರ್ಪಣೆ ಮಾಡ್ಕೊಳ್ತೀವಿ, ಅರ್ಪಿಸ್ಕೊಳ್ತೀವಿ. ಹೃದಯದಲ್ಲಿ ಆಸೀನನಾಗಿರುವ ಅವರು ಪ್ರತ್ಯಕ್ಷವಾಗಿ ನಮ್ಮ ಬೇಕು ಬೇಡಗಳನ್ನು ಗಮನಿಸುತ್ತಾರೆ. ಎಂದಿಗೂ ನಾಶವಾಗದಂಥ ದೇವ ಒಬ್ಬರೇ ಎಂದು ಅರ್ಥ ಮಾಡಿಕೊಳ್ಳುತ್ತೇವೆ. ಆಗ ಹೃದಯದಿಂದಲೇ ನಮಗೆ ಮಾರ್ಗದರ್ಶನ ನೀಡಿ ಸುಖ, ಶಾಂತಿ, ನೆಮ್ಮದಿ ಕಂಡುಕೊಳ್ಳುವ ಮಾರ್ಗದರ್ಶನವನ್ನ, ರಕ್ಷಣೆಯನ್ನ ನಮಗೆ ತೋರಿಸ್ತಾನೆ ಹೋಗ್ತಾರೆ ಆ ಗುರು ಸ್ನೇಹಿತರೆ. ಯಾರ ಶಕ್ತಿ ಯಾವ ನಿಟ್ಟಿನಲ್ಲಿ ಸಾಗುತ್ತಿದೆ ಎಂದು ಕ್ಷಣ ಮಾತ್ರದಲ್ಲೇ ಅರಿಯಬಲ್ಲವರಾಗಿರ್ತಾರೆ ಗುರು. ಹಾಗೆಯೇ ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ಅಷ್ಟೇ ಬೇಗ ಸೂಚಿಸುವಂತವರಾಗಿರ್ತಾರೆ. ಅವರವರ ಭಕ್ತಿ ಭಾವಕ್ಕೆ ಮತ್ತು ಯೋಗ್ಯತೆಗೆ ಅನುಸಾರವಾಗಿ ಪ್ರತಿಫಲವನ್ನು ಕೊಡ್ತಾರೆ. ಭಕ್ತಿಯಿಂದ ದೈವತ್ವವು ಘನೀಭವಿಸಿರುತ್ತೆ ಇಂತಹ ಸಮಯದಲ್ಲಿ ಸ್ನೇಹಿತರೆ. ಬಳಿಗೆ ಭಕ್ತರು ವ್ಯಾಕುಲದಿಂದ ದುಃಖ ಹಂಚಿಕೊಂಡಾಗ ಹೇಗೆ ಸ್ಪಂದಿಸುತ್ತಾರೆ ಅನ್ನೋದಕ್ಕೆ ಇಲ್ಲಿ ಒಂದು ಸತ್ಯ ಘಟನೆ ವಿವರಣೆಯಾಗಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬೆಂಗಳೂರಿನಲ್ಲಿ ತಾಯಿ, ಮಗ, ಸೊಸೆ ಮತ್ತು ಇಬ್ಬರು ಮಕ್ಕಳು ಹೊಂದಿರುವ ಕುಟುಂಬ ಒಂದು ವಾಸವಾಗಿರುತ್ತೆ. ಪ್ರಾರಬ್ಧ ಕರ್ಮ ಹತ್ತಿರ ಸುಳಿದಾಗ ಸಂಕಟಕ್ಕೆ ಸಿಕ್ಕಿ ನರಳುವಂತಾಗೋದಂತೂ ಖಂಡಿತ. ಸುಖಿ ಕುಟುಂಬಕ್ಕೆ ಕೆಟ್ಟ ಗಾಳಿ ತಗಲತ್ತೆ. ಮನೆಯ ಯಜಮಾನ ಆಫೀಸಿಗೆಂದು ಹೋದವನು ಹಿಂತಿರುಗಲೇ ಇಲ್ಲ. ಹೆದರಿದ ತಾಯಿ, ಪತ್ನಿ ತಮಗೆ ತಿಳಿದವರಿಗೆಲ್ಲ ವಿಚಾರಿಸ್ತಾರೆ, ಆದರೆ ಯಾರಿಗೂ ತಿಳಿದಿಲ್ಲ. ನಂತರ ಹತ್ತಿರವಿದ್ದ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸ್ತಾರೆ. ಮೂರು ದಿನದಲ್ಲಿ ಪೊಲೀಸ್ನವರು ಪತ್ತೆ ಹಚ್ಚುತ್ತಾರೆ. ಹೈದರಾಬಾದ್ನಲ್ಲಿ ಬೇರೊಬ್ಬಳನ್ನ ಮದುವೆಯಾಗಿ ಸಂಸಾರ ಹೂಡಿರ್ತಾನೆ ಆಕೆಯ ಗಂಡ. ಹೆಣ್ಣಿನ ವ್ಯಾಮೋಹಕ್ಕೆ ಬಲಿಯಾಗಿ ತನ್ನವರಾಗಿದ್ದ ತಾಯಿ, ಹೆಂಡತಿ ಮತ್ತು ಮಕ್ಕಳು ಯಾರೂ ಬೇಡದವರಾಗಿರ್ತಾರೆ ಅವನಿಗೆ. ಇದೇ ಉತ್ತರವನ್ನ ಹೆಂಡತಿಗೆ ತಿಳಿಸಿ, ಹಣ ಬೇಕಾದ್ರೆ ಕೊಡ್ತೀನಿ, ಆದ್ರೆ ನಾನು ಮಾತ್ರ ಮತ್ತೆ ಅಲ್ಲಿಗೆ ಬರೋದಿಲ್ಲ ಅಂತ ಹೇಳಿ ಗಂಡ ಹೇಳ್ಬಿಡ್ತಾನೆ. ಇದನ್ನ ಕೇಳಿದ ಹೆಂಡತಿಗೆ ಅತೀವ ದುಃಖವಾಗತ್ತೆ. ಬೆಟ್ಟವೇ ತಲೆಯ ಮೇಲೆ ಕುಸಿದು ಬಿದ್ದಂತಾಗತ್ತೆ. ಹಣವನ್ನ ತಿರಸ್ಕರಿಸ್ತಾಳೆ. ಅತ್ತೆ ಮತ್ತು ಮಕ್ಕಳೊಂದಿಗೆ ಮಂಗಳೂರು ಬಂದು ಸೇರ್ತಾಳೆ. ಮುಂದೆ ತನ್ನ ಜೀವನವನ್ನ ನಡೆಸುವುದು ಕಷ್ಟವಾಗತ್ತೆ. ಅತ್ತೆ ಬಳಿ ತನ್ನ ಮಕ್ಕಳನ್ನ ಬಿಟ್ಟು ಪ್ರಾಣ ಕಳೆದುಕೊಳ್ಳಲು ಒಂದು ಸೇತುವೆ ಬಳಿ ಬರ್ತಾಳೆ. ಕೆಳಕ್ಕೆ ಹಾರಬೇಕು ಅನ್ನುವಷ್ಟರಲ್ಲಿ ಹಿಂದಿನಿಂದ ಒಬ್ಬ ವೃದ್ಧರು ಬಂದು ಭುಜವನ್ನ ಹಿಡಿದು ತಡೆದು ನಿಲ್ಲಿಸ್ತಾರೆ ಅವಳನ್ನ. ನೀನು ನಿನ್ನ ಗಂಡ ಮಾಡಿದ ತಪ್ಪಿಗೆ ನಿನ್ನ ಅತ್ತೆ ಮತ್ತು ಮಕ್ಕಳಿಗೆ ಏಕೆ ಶಿಕ್ಷೆ ಕೊಡುತ್ತೀಯಾ? ನಿನ್ನ ಗಂಡ ಮಾಡಿದ ತಪ್ಪನ್ನು ನೀನು ಮಾಡಬೇಡ, ಮನೆಗೆ ಹೋಗು, ದೇವರನ್ನ ನಂಬು, ಖಂಡಿತ ನೀನು ನಂಬಿರುವ ಬಾಬಾ ನಿನ್ನ ಕೈಯನ್ನ ಬಿಡುವುದಿಲ್ಲ, ನಿನ್ನ ಜೀವನವನ್ನ ಯಾವುದೋ ಒಂದು ರೀತಿಯಲ್ಲಿ ಕಾಪಾಡ್ತಾರೆ ಅಂತ ಹೇಳಿ ನಿಧಾನವಾಗಿ ಅವಳಿಗೆ ಸಮಾಧಾನವನ್ನ ಹೇಳಿ ಸಂತೈಸ್ತಾರೆ. ಶಾಂತವಾದ ಅವರ ಮೃದುವಾದ ಧ್ವನಿಯನ್ನ, ಅವರ ಹಿತವಾದ ನುಡಿಯನ್ನ ಕೇಳಿ ಅವರ ಸೌಮ್ಯವಾದ ಬೆಳಕಿನ ವರ್ಚಸ್ಸನ್ನ ನೋಡ್ತಾ ಇದ್ದ ಹಾಗೆ ಅವರ ಮನಸ್ಸಿಗೆ ಒಂದು ರೀತಿಯಾದ ಸಮಾಧಾನ ಉಂಟಾಯ್ತಂತೆ. ಇವರಿಗೆ ಮನಃ ಪರಿವರ್ತನೆಯಾಗತ್ತಂತೆ. ಅದಕ್ಕೆ ತಕ್ಕ ಹಾಗೆ ಮನೆಗೆ ಮರಳಿ ಹೋಗುವ ಯೋಚನೆಯನ್ನ ಮಾಡ್ತಾರೆ. ಹಾಗೆ ದಾರಿಯುದ್ದಕ್ಕೂ ಯೋಚಿಸ್ತಾರೆ, ಹಾಗಾದ್ರೆ ನಾನು ಸಾಯ್ಬೇಕಾದ್ರೆ ನನ್ನನ್ನು ತಡೆ ಹಿಡಿದವ್ರು ಯಾರು? ಅವ್ರಿಗೆ ಹೇಗೆ ಗೊತ್ತಾಯ್ತು ನನ್ನ ಪರಿಸ್ಥಿತಿ? ಅವ್ರು ಯಾರೋ ಅಪರಿಚಿತರು, ನಾನು ಯಾವಾಗಲೂ ಅವರನ್ನ ನೋಡೇ ಇಲ್ಲ. ಅವರು ನನ್ನನ್ನು ತಡೆ ಹಿಡಿದು ನಿನ್ನ ಗಂಡ ಮಾಡಿದ ತಪ್ಪನ್ನ ನೀನ್ ಮಾಡಬೇಡ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಅವರು ನನ್ನ ಬಾಬಾರವರೇ ಆಗಿದ್ದಾರೆ, ಖಂಡಿತ ಅವರೇ ನನ್ನನ್ನು ಕಾಪಾಡಲಿಕ್ಕೆ ಬಂದಿದ್ದು ಅಂತ ಹೇಳಿ ಅವಳಿಗೆ ಮನವರಿಕೆ ಆಗತ್ತೆ. ತಕ್ಷಣವೇ ಬಾಬಾರವರಲ್ಲಿ ಕ್ಷಮೆಯನ್ನ ಯಾಚಿಸ್ತಾಳೆ. ನಾನು ನನ್ನ ಗಂಡ ಹೋದ ದುಃಖಕ್ಕೆ ನಿಮಗೆ ಏನೇನೋ ಬೈದ್ಬಿಟ್ನಲ್ಲ, ಇದೆಲ್ಲ ನನ್ನ ಪ್ರಾರಬ್ಧ ಕರ್ಮವೇ ಆಗಿತ್ತು. ಆದರೂ ಕೂಡ ನೀವು ಬಂದು ನನ್ನನ್ನು ತಡೆ ಹಿಡಿದು ನನ್ನನ್ನು ಬದುಕ್ತಾ ಇದ್ದೀರಾ ಅಂದರೆ ಖಂಡಿತ ನನ್ನ ಜೀವನಕ್ಕೆ ಒಂದು ಒಳ್ಳೆಯ ಅರ್ಥವನ್ನು ಕೊಡ್ತೀರಾ ಅನ್ನುವ ನಂಬಿಕೆಯೊಂದಿಗೆ ನಿಮ್ಮ ಪಾದಗಳಲ್ಲಿ ಸಮರ್ಪಣೆ ಆಗ್ತೀನಿ, ಧೈರ್ಯದಿಂದ ಆತ್ಮವಿಶ್ವಾಸದಿಂದ ಜೀವನದಲ್ಲಿ ಮುಂದುವರಿತೀನಿ ಅಂತೇಳಿ ಆಗಲೇ ಒಂದು ಸಂಕಲ್ಪವನ್ನು ಮಾಡ್ತಾರಂತೆ ಸ್ನೇಹಿತರೆ. ಭರವಸೆಯೊಂದಿಗೆ ಅವಳು ಮನೆಗೆ ಹಿಂತಿರುಗ್ತಾಳೆ. ಮನಸ್ಸಲ್ಲಿ ದೃಢವಾದ ಒಂದು ಧೈರ್ಯವನ್ನು ತುಂಬಿಕೊಂಡು ಬಾಬಾರವರ ಪಾದಗಳಲ್ಲಿ ಶರಣಾಗಿ ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಾಳೆ. ಹಿಂದೆ ಬಾಬಾ ನೀವೇ ನನ್ನನ್ನು ಆತ್ಮಹತ್ಯೆ ಮಾಡ್ಕೊಳ್ಳೋದ್ರಿಂದ ತಪ್ಪಿಸಿದ್ದು, ಹಾಗಾದರೆ ಖಂಡಿತ ನನ್ನ ಜೀವನದಲ್ಲಿ ಒಂದು ಒಳ್ಳೆಯ ದಾರಿಯನ್ನು ನೀವು ತೋರಿಸ್ತೀರಾ. ಇದೇ ನನ್ನ ಕರ್ಮವಾಗಿತ್ತು, ಅದನ್ನು ನಾನು ಅನುಭವಿಸಿದ್ದೀನಿ. ಖಂಡಿತ ನನ್ನ ಜೀವನದಲ್ಲಿ ಏನಾಗಬೇಕಾಗಿತ್ತು ಅದಾಗಿದೆ ಬಾಬಾ, ಇನ್ನು ಮುಂದಿನ ದಾರಿಯನ್ನು ನೀವೇ ತೋರಿಸ್ತೀರಾ ಅನ್ನುವ ಸೂಚನೆಯನ್ನು ಕೊಟ್ಟಿದ್ದೀರಾ, ಅದರ ಆಧಾರದ ಮೇಲೆ ನಾನು ಜೀವಿಸ್ತೀನಿ ಅಂತೇಳಿ ಅವಳು ಬಾಬಾರವರ ಪಾದಗಳಿಗೆ ಶರಣಾಗಿ ಹೇಳ್ತಾಳೆ. ಸಂದರ್ಭದಲ್ಲಿ ಹೀಗೆ ಮನೆಯಲ್ಲಿ ದಿನನಿತ್ಯ ಕಾಲ ಕಳಿಬೇಕಾದ್ರೆ ಅವಳ ಅತ್ತೆಯ ಮೂಲಕವೇ ಬಾಬಾ ಅವಳಿಗೊಂದು ಮಾರ್ಗವನ್ನು ಸೂಚಿಸ್ತಾರೆ. ನನ್ನ ಹತ್ರ ಸ್ವಲ್ಪ ಒಡವೆ ಇದೆ, ಹತ್ರ ಇರೋ ಸ್ವಲ್ಪ ಒಡವೆಯನ್ನ ಕೂಡ ಅಡವಿಟ್ಟು ಅದರಲ್ಲಿ ದುಡ್ಡನ್ನು ತಂದು ನೀನು ಹೇಗಿದ್ರೂ ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀಯ, ಹಾಗಾಗಿ ನಾವು ಯಾಕೆ ಮನೆಯಲ್ಲೇ ಕ್ಯಾಟರಿಂಗ್ನ ಆರಂಭಿಸಬಾರ್ದು ಅಂತ ಹೇಳಿ ಅವರ ಅತ್ತೆ ಸಲಹೆಯನ್ನು ಕೊಡ್ತಾಳೆ ಸೊಸೆಗೆ. ಅತ್ತೆ ಸಲಹೆಯನ್ನು ಕೊಡ್ತಾರೆ ಸೊಸೆಗೆ. ಇದು ಕೂಡ ಸರಿ ಅನ್ಸುತ್ತೆ, ಯಾಕಂದ್ರೆ ಇದು ಬಾಬಾರವರ ಅನುಗ್ರಹ ಆಶೀರ್ವಾದ ಅಂತೇಳಿ ಅವಳು ಸಂಪೂರ್ಣವಾಗಿ ನಂಬಿರ್ತಾಳೆ. ಹಾಗಾಗಿ ಈ ಧೈರ್ಯವನ್ನ ಮಾಡಿ ಗಂಡನ ಸಂಪೂರ್ಣವಾಗಿ ಮರೆತು ತಮ್ಮ ಬದುಕನ್ನ ಕಂಡ್ಕೊಳ್ಳಿಕ್ಕೆ ಮುಂದಾಗ್ತಾರೆ ಅತ್ತೆ ಮತ್ತೆ ಸೊಸೆ ಮತ್ತೆ ಮಕ್ಕಳು. ಇಲ್ಲಿ ಅತ್ತೆಯವರ ಸಹಕಾರದೊಂದಿಗೆ ಶ್ರೀ ಸಾಯಿ ಆಶ್ರಯ ಎನ್ನುವ ಒಂದು ಕ್ಯಾಟರಿಂಗ್ ಅನ್ನ ಓಪನ್ ಮಾಡ್ತಾರೆ. ಇದರಿಂದ ದಿನೇ ದಿನೇ ಅವರ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ, ಮನೆಯಲ್ಲಿ ನೆಮ್ಮದಿನೂ ಕಾಣುತ್ತೆ. ಹಾಗೆ ಅವರ ಮಕ್ಕಳನ್ನ ಕೂಡ ಒಳ್ಳೆಯ ಶಾಲೆಗೆ ಸೇರಿಸಿ ವಿದ್ಯಾಭ್ಯಾಸವನ್ನ ಮಾಡ್ಲಿಕ್ಕೂ ಕೂಡ ಇವರಿಗೆ ಅನುಕೂಲವಾಗತ್ತೆ.
ಒಂದಲ್ಲ ಒಂದು ರೀತಿಯಲ್ಲಿ ಇವರು ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸುವ ಸಂದರ್ಭದಲ್ಲಿ ಬಾಬಾರವರೇ ಇವರಿಗೆ ಯಾವುದಾದ್ರೂ ರೂಪದಲ್ಲಿ ಯಾರಾದರೂ ರೂಪದಲ್ಲಿ ಸಹಾಯವನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಅದೆಲ್ಲವನ್ನ ಅವರು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡ್ತಾರೆ. ಈ ಎಲ್ಲ ಸಹಾಯಕ್ಕೂ ನೀವೇ ಕಾರಣ ಅನ್ನುವ ಸಮರ್ಪಣಾ ಭಾವವನ್ನು ಹೊಂದಿರ್ತಾರಂತೆ ಸ್ನೇಹಿತರೆ. ಅವರ ಅನುಭವದ ಅವರ ಸ್ವಯಂ ಅನುಭವದ ಮಾತುಗಳನ್ನು ಅವರು ಒಂದು ಪತ್ರಿಕೆಯಲ್ಲಿ ಹಂಚಿಕೊಂಡಿದ್ರು. ಅದನ್ನೇ ನಾನು ನಿಮಗೆ ಇಲ್ಲಿ ಸಂಕ್ಷಿಪ್ತವಾದ ರೀತಿಯಲ್ಲಿ ತಿಳಿಸ್ತಾ ಇದ್ದೀನಿ. ಗಂಡ ಅವಳನ್ನ ಬಿಟ್ಟು ಹೋದಾಗ ಕೂಡ ಅವಳ ಮಕ್ಕಳು ಕೂಡ ತುಂಬಾ ಚಿಕ್ಕವರಾಗಿದ್ರು, ತುಂಬಾ ದೊಡ್ಡ ಮಕ್ಕಳೇನಲ್ಲ. ಒಂದನೇ ಕ್ಲಾಸ್ ಒಂದು ಮಗು, ಎಲ್ ಕೆ ಜಿ ಒಂದು ಮಗು ಇತ್ತಂತೆ. ಆ ಸಮಯದಲ್ಲಿ ಅವಳ ಗಂಡ ಬಿಟ್ಟು ಹೋಗಿದ್ದು. ಸಂದರ್ಭದಲ್ಲಿ ಅತ್ತೆ ಜೊತೆ ಸೇರಿ ಕ್ಯಾಟರಿಂಗ್ ಅನ್ನ ಶುರು ಮಾಡಿರ್ತಾಳೆ. ಇಂತಹ ಸಂದರ್ಭದಲ್ಲಿ ಅವಳ ಬಾಲ್ಯ ಸ್ನೇಹಿತರೊಬ್ಬರು ಅವಳ ಬದುಕಿನಲ್ಲಿ ಪ್ರವೇಶ ಮಾಡ್ತಾರೆ ಸ್ನೇಹಿತರೆ. ಅವರು ಕೂಡ ಬಾಬಾರವರ ಭಕ್ತರಾಗಿರ್ತಾರೆ. ಅವರಿಗೆ ಇವಳನ್ನ ಮದುವೆಯಾಗುವ ಮನಸ್ಸು ಕೂಡ ಆಗತ್ತೆ. ಹಾಗೆ ಅವರ ಅತ್ತೆಯನ್ನು ಒಪ್ಪಿಸಿ ಬಾಬಾರವರ ಆಶೀರ್ವಾದದೊಂದಿಗೆ ಮದುವೆ ಆಗ್ತಾರಂತೆ. ತಮ್ಮ ಅನುಭವವನ್ನ ಈ ರೀತಿಯಾಗಿ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಗಂಡ ಮಾಡಿದ ತಪ್ಪಿಗೆ ನಾನು ಆತ್ಮಹತ್ಯೆ ಮಾಡಿಕೊಳ್ಳಲು ಹೋಗಿದ್ದವಳು. ಒಂದು ಸಮಯ ಬಾಬಾ ತಡೆಯದಿದ್ದರೆ ಇದರ ಎಂತಹ ಘೋರ ಪಾಪಕ್ಕೆ ಅವಳು ಗುರಿ ಆಗ್ತಿದ್ದಳು. ಕರುಣಾಳು ಬಾಬಾ ಅವಳಿಗೆ ಮಾರ್ಗದರ್ಶನ ಮಾಡಿ ಸರಿ ದಾರಿಗೆ ತಂದ್ರು. ಇವಳು ಆ ದಾರಿಯಲ್ಲಿ ನಡೆದು ಕತ್ತಲಿ ನಡೆದು ಕತ್ತಲಿನಿಂದ ಬೆಳಕಿಗೆ ಬಂದಳು. ಇಳಿ ವಯಸ್ಸಿನ ಅತ್ತೆ ಮತ್ತು ಮಕ್ಕಳು ಅನಾಥವಾಗಿ ಬಿಡ್ತಿದ್ರು ಇವಳೇನಾದ್ರೂ ಆತ್ಮಹತ್ಯೆ ಮಾಡಿಕೊಂಡಿದ್ರೆ. ಕರ್ಮ ಸವಿಯಲು, ಕರ್ಮವನ್ನ ಸವೆಸಲು ಮತ್ತೆ ಮತ್ತೆ ಜನ್ಮವೆತ್ತಿ ಪಾಪದ ಹೊರೆ ಇಳಿಸಲೇಬೇಕಾಗಿತ್ತು ಇವಳು. ಆದ್ರೆ ಬಾಬಾ ಇದನ್ನ ತಪ್ಪಿಸಿದ್ರು. ಅವಳ ಗಂಡ ಬಿಟ್ಟು ಹೋದ್ಮೇಲೆ ಆ ಸಣ್ಣ ಮಕ್ಕಳನ್ನ ಬೆಳೆಸ್ಕೊಳ್ತಾ ಅತ್ತೆಯ ಜೊತೆಗೆ ಒಂದು ಕ್ಯಾಟರಿಂಗ್ ಶುರು ಮಾಡಿ, ಹಾಗೆ ಅವರ ಬಾಲ್ಯಗಳೇನು ಕೂಡ ಅವಳನ್ನ ಕೈ ಹಿಡಿದು ಅವರ ಸಂಸಾರವನ್ನ ಒಳ್ಳೆ ರೀತಿಲಿ ನಿರ್ವಹಿಸ್ತಾ ಅವರು ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಜೀವನವನ್ನ ನಿರ್ವಹಿಸ್ತಾ ಇದ್ದಾರಂತೆ ಸ್ನೇಹಿತರೆ. ಈಗ ಅವರು ಮದುವೆಯಾಗಿ ಇಪ್ಪತ್ತು ವರ್ಷಗಳಾಗಿದ್ದಾವೆ. ಸುಖವಾಗಿದ್ದಾರಂತೆ, ಸಂತೋಷವಾಗಿದ್ದಾರಂತೆ, ನೆಮ್ಮದಿಯಾಗಿದ್ದಾರಂತೆ. ಅವರ ಅನುಭವವನ್ನು ಹಂಚ್ಕೊಳ್ತಾ ಇದ್ದಾರೆ ಸ್ನೇಹಿತರೆ ಅವರು ಈ ರೀತಿಯಾಗಿ. ಯಾವುದೇ ರೀತಿ ಕುಟುಂಬದಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಬಂದಿಲ್ಲವಂತೆ. ಹಾಗೆ ಅವಳ ಗಂಡ ಏನು ಬಾಲ್ಯಗೆಳೆಯ ಮದುವೆ ಆಗಿದಾರಲ್ಲ, ಅವರು ಕೂಡ ಅವಳನ್ನ ಮತ್ತೆ ಮಕ್ಕಳನ್ನ ಮತ್ತೆ ಅತ್ತೆಯನ್ನ ಕೂಡ ತುಂಬಾ ಚೆನ್ನಾಗಿ ಕೇರ್ ಮಾಡ್ತಾರಂತೆ. ಹಾಗೆ ಅವಳು ಬಾಲ್ಯ ಗೆಳೆಯ ಆಗಿದ್ರಲ್ಲ, ಅವರು ಅನಾಥರಂತೆ ಸ್ನೇಹಿತರೆ. ಹಾಗಾಗಿ ಅವರು ಕೂಡ ಹೇಳ್ತಾರಂತೆ, ಬಾಬಾನ ಅನುಗ್ರಹ ಆಶೀರ್ವಾದದಿಂದ ನನಗೂ ಕೂಡ ಒಂದು ಕುಟುಂಬ ಸಿಕ್ತು. ಯಾವ ಜನ್ಮದಲ್ಲಿ ನಾನು ಏನ್ ತಪ್ಪು ಮಾಡಿದ್ನೇನೋ ಗೊತ್ತಿಲ್ಲ, ನನಗೆ ಕುಟುಂಬ ಅನ್ನೋದೇ ಇರಲಿಲ್ಲ, ನಾನೊಬ್ಬ ಅನಾಥನಾಗ್ಬಿಟ್ಟಿದ್ದೆ. ಈ ರೀತಿಯಾಗಿ ನಾನು ಕೂಡ ಬಾಬಾರವರನ್ನ ನಂಬಿದ್ದೆ. ಈ ರೀತಿಯಾಗಿ ನಿನ್ನ ಜೊತೆ ನನ್ನನ್ನು ಸೇರಿಸುವ ಮೂಲಕ ನನ್ನ ಜೀವನಕ್ಕೆ ಬಾಬಾ ಒಂದು ಪರಿಪೂರ್ಣವಾದ ಅರ್ಥ ಕೊಟ್ರು ಅಂತ ಹೇಳಿ ಅವರು ಕೂಡ ಹೆಂಡತಿ ಹತ್ರ ಯಾವಾಗ್ಲೂ ಈ ಸಂತೋಷವನ್ನ ಹಂಚ್ಕೊಳ್ತಾರಂತೆ ಸ್ನೇಹಿತರೆ. ಇದೇ ರೀತಿ ಅವರು ಈ ಪುಸ್ತಕದಲ್ಲಿ ಅನುಭವವನ್ನ ಹಂಚ್ಕೊಂಡಿದ್ದಾರೆ ಸ್ನೇಹಿತರೆ. ಹೇಗಲ್ವಾ ಬಾಬಾ? ನಾವ್ ಅನ್ಕೊಳ್ತೀವಿ ಒಂದೊಂದ್ಸರಿ ಹೀಗೂ ಆದಾಗ ಆತ್ಮಹತ್ಯೆ ಮಾಡ್ಕೊಳ್ಳೋದು ಎಷ್ಟೋ ಜನ ಇರ್ತಾರೆ, ಇಲ್ಲ ಅಂತಲ್ಲ. ಕೆಟ್ಟ ಉದ್ದೇಶವನ್ನ ಇಟ್ಕೊಂಡು ಪದೇ ಪದೇ ಮದುವೆಯನ್ನ ತ್ಯಜಿಸಿ ಬೇರೆ ಮದುವೆ ಆಗೋರು ಉಂಟು. ಆದ್ರೆ ಕಷ್ಟ ಬರ್ಲಿ, ಇರ್ಲಿ, ದುಃಖ ಇರ್ಲಿ, ಏನೇ ಇರ್ಲಿ, ಆ ಸಮಸ್ಯೆಗಳನ್ನ ಎದುರಿಸಿ ಗಂಡ ಹೆಂಡತಿ ಅನ್ನುವ ಸಂಬಂಧದಲ್ಲಿ ಬಂಧಿತರಾದವರು ಎಷ್ಟೋ ಜನ ಇದ್ದಾರೆ ಸ್ನೇಹಿತರೆ. ಕೆಲವೊಂದು ಸಮಯದಲ್ಲಿ ಮದುವೆ ಆದ ಹೊತ್ತರಲ್ಲಿ ಸ್ವಲ್ಪ ಸಮಸ್ಯೆ ಆಗತ್ತೆ, ಗಂಡ ಹೆಂಡತಿಯಲ್ಲಿ ಹೊಂದಾಣಿಕೆ ಬರೋದು. ಅಂದ್ರೆ ಕೆಲವೊಂದ್ಸರಿ ಸಂಬಂಧಗಳು ಅಡ್ಡಿ ಆತಂಕಗಳನ್ನ ಉಂಟು ಮಾಡ್ತವೆ, ಪರಿಸ್ಥಿತಿಗಳು ಕೆಲವೊಂದ್ಸರಿ ಆ ರೀತಿಯಾಗಿ ಭಿನ್ನಾಭಿಪ್ರಾಯಗಳನ್ನ ಮೂಡಿಸ್ಬಿಡ್ತವೆ, ಇಲ್ಲ ಅಂತಲ್ಲ. ಆದ್ರೆ ನಾವು ಅಲ್ಲಿ ಗಟ್ಟಿಯಾಗಿ ನಿಂತು ಏನಾದರೂ ಸ್ವಲ್ಪ ತಾಳ್ಮೆ ವಹಿಸಿ ನಾವು ಅನುಸರಿಸ್ಕೊಂಡು ಹೋಗಿದ್ದೆ ಆದರೆ ಖಂಡಿತ ನಮ್ಮ ಜೀವನದಲ್ಲಿ ನಾವು ಒಂದು ಒಳ್ಳೆಯ ಸಂಸಾರವನ್ನ, ಜೀವನವನ್ನ, ಭವಿಷ್ಯವನ್ನ ಹೊಂದಲಿಕ್ಕೆ ಸಾಧ್ಯವಾಗುತ್ತೆ. ಸ್ನೇಹಿತರೆ, ಯಾರೇ ಆಗಲಿ ಹಾಗೆ ಯಾವುದೇ ಸಂಬಂಧಗಳಾಗಲಿ ಒಮ್ಮೆಲೆ ಪರಿಪೂರ್ಣತೆಯನ್ನು ಕಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅದರಲ್ಲಿ ಏಳು ಬೀಳುಗಳು, ಅನುಮಾನಗಳು, ಸಮಸ್ಯೆಗಳು, ಸಂಕಷ್ಟಗಳು, ಹಾಗೆ ಒಬ್ರಿಗೊಬ್ರು ಒಬ್ರಿಗೊಬ್ರು ನಾನು ಅನ್ನುವ ಅಹಂಕಾರ ಕಾಡ್ತಾ ಇರುತ್ತೆ. ಇವೆಲ್ಲವನ್ನ ಮೆಟ್ಟಿ ನಿಂತು ನಾವು ಜೀವನವನ್ನ ಗೆದ್ಕೊಳ್ತೀವಿ. ಆ ಸಮಯದಲ್ಲಿ ನಾವು ಅನ್ಕೊಳ್ತೀವಿ, ಗಂಡ ಹೆಂಡತಿಯಾಗಿ ಮಾತಾಡ್ಕೊಳ್ತೀವಿ, ನಮ್ಮ ಜೀವನದಲ್ಲೂ ನಾವು ಎಷ್ಟೆಲ್ಲ ಸಮಸ್ಯೆಗಳನ್ನ ಎದುರಿಸಿದ್ವಲ್ಲ, ಒಂದೊಂದ್ಸರಿ ಅನ್ಸ್ಬಿಡ್ತಿತ್ತು ಯಾಕಪ್ಪ ಮದುವೆ ಆಗಿದ್ದೀನಿ ಅಂತೇಳಿ ಅನ್ಸ್ಬಿಡ್ತಿತ್ತು, ಇಲ್ಲ ಬೇರೆ ಆಗ್ಬಿಡೋಣ ಅನ್ಸ್ತಿತ್ತು, ಇವೆ ಸಂಬಂಧಿಕರು ತುಂಬ ಕಾಟ ಕೊಡ್ತಿದ್ರು, ಇಲ್ಲ ಅತ್ತೆ ಮಾವ ಕಾಟ ಕೊಡ್ತಿದ್ರು, ಒಂದಲ್ಲ ಒಂದು ರೀತಿಯಲ್ಲಿ ನಾವು ಸಮಸ್ಯೆಯನ್ನು ಎದುರಿಸಿದ್ವಿ. ಅವೆಲ್ಲವನ್ನ ಮೆಟ್ಟಿ ನಿಂತಿದ್ದಕ್ಕೆ ಈಗ ನಾವು ಅರ್ಥಪೂರ್ಣವಾದ ಒಂದು ಗಂಡ ಹೆಂಡತಿ ಜೀವನವನ್ನ ನಡೆಸಿದ್ವಲ್ಲ, ಪರಿಪೂರ್ಣಗೊಳಿಸಿದ್ವಲ್ಲ ಅಂತೇಳಿ ನಾವು ಅನ್ಕೊಳ್ತೀವಿ ಹಿಂತಿರುಗಿ ನೋಡಿದಾಗ ಅಲ್ವಾ ಸ್ನೇಹಿತರೆ. ಇದು ಕೂಡ ಎಷ್ಟೋ ಜನರ ಜೀವನದಲ್ಲಿ ನಡೆದಿದೆ. ಪರಿಪೂರ್ಣವಾಗಿ ಗಂಡ ಹೆಂಡತಿ ಒಂದು ಪೂರ್ಣ ಜೀವನವನ್ನ ಅನುಭವಿಸಿದ್ದಾರೆ. ಸಂಸಾರದ ಜೀವನ ಅಂದ್ರೆ ಖಂಡಿತ ಅಲ್ಲೂ ಕೂಡ ಏಳು ಬೀಳುಗಳು, ನೋವುಗಳು, ಸಮಸ್ಯೆಗಳು, ಸಂಕಷ್ಟಗಳು, ನಾನು ನೀನು ಅನ್ನುವ ವ್ಯಾಮೋಹ, ಅಹಂಕಾರ ಎಲ್ಲವೂ ಇರುತ್ತೆ. ಅವೆಲ್ಲವನ್ನ ನಿಭಾಯಿಸ್ಕೊಂಡು ಅದರಲ್ಲೇ ಹೊಂದಾಣಿಕೆ ಮಾಡಿಕೊಂಡು ತಾಳ್ಮೆಯಿಂದ ಸಹಿಸ್ಕೊಂಡು ಹೋದಾಗ ಇಬ್ರು ಕೂಡ ನಾವು ಆ ಸಂಸಾರದಲ್ಲಿ ಗೆದ್ದಿರ್ತೀವಿ ಸ್ನೇಹಿತರೆ. ಈ ರೀತಿಯಾಗಿ ಅನಿವಾರ್ಯವಾಗಿ ಕೆಲವೊಂದು ಸಂಸಾರದಲ್ಲೂ ಆಗ್ಬಿಡತ್ತೆ. ಹೆಂಡತಿ ಮಕ್ಕಳು ಬೇಡವೇ ಬೇಡ ಅನ್ನೋ ರೀತಿಲಿ ಬಿಟ್ಟು ಹೋಗ್ಬಿಡ್ತಾರೆ, ಗಂಡನನ್ನು ಕೂಡ ಬೇಡ ಅಂತೇಳಿ ಹೆಂಡತಿ ಬಿಟ್ಟು ಹೋಗ್ತಾಳೆ. ಈ ರೀತಿ ಸಮಸ್ಯೆಗಳು ಆಗೋದುಂಟು, ಇಲ್ಲ ಅಂತಲ್ಲ. ಇವ್ರ ಜೀವನದಲ್ಲೂ ಒಂದು ಕೆಟ್ಟ ಅನುಭವ ಆಯ್ತು, ಇಲ್ಲ ಅಂತಲ್ಲ. ಅದನ್ನ ನಿಭಾಯಿಸಕ್ಕಾಗದೆ ಇವರು ಸಾ ಸಾಯುವ ತೀರ್ಮಾನ ತಗೊಂಡ್ರು. ಆದರೆ ಬಾಬಾ ಬಂದು ತಡೆದ್ರು, ಇದೇ ಜನ್ಮದಲ್ಲಿ ನಿನ್ನ ಪಾಪವನ್ನ ಕರ್ಮವನ್ನ ಕಳ್ಕೊ, ಹಿಂದಿನ ಜನ್ಮದ ತಪ್ಪನ್ನ ಈ ಜನ್ಮದಲ್ಲೂ ಮಾಡಬೇಡ, ಮತ್ತೆ ಅದನ್ನೇ ಮುಂದುವರಿಸಿ ಆ ಜನ್ಮ ಜನ್ಮಕ್ಕೂ ಅದನ್ನ ವೃದ್ಧಿಸ್ಕೊಳ್ಬೇಡ ಅಂಥೇಳಿ ಅವರನ್ನ ಮಾರ್ಗದರ್ಶನ ಮಾಡಿ ರಕ್ಷಣೆ ಮಾಡಿ ಇದೇ ಜೀವನದಲ್ಲಿ ಅವರು ತಮ್ಮ ಕರ್ಮವನ್ನ ಒಂದು ಒಳ್ಳೆಯ ರೀತಿಯಲ್ಲಿ ಮುಗಿಸ್ಕೊಳ್ಳಕ್ಕೆ ದಾರಿ ಮಾಡಿಕೊಟ್ರು ಸ್ನೇಹಿತರೆ. ಬಾಬಾರವರ ಭಕ್ತರಾಗಿದ್ರು. ಹಾಗಾಗಿ ಬಾಬಾರವರೇ ಸ್ವಯಂ ಬಂದು ತಡೆದು ಇವರಿಗೊಂದು ಜೀವನವನ್ನ ರೂಪಿಸಿಕೊಟ್ಟಿದ್ದಾರೆ ಸ್ನೇಹಿತರೆ. ಎಲ್ಲವೂ ಇಲ್ಲಿ ಅವರವರ ನಂಬಿಕೆ, ಅವರವರ ಶ್ರದ್ಧಾ, ಅವರ ಕರ್ಮಗಳಿಗೆ ತಕ್ಕ ಹಾಗೆ ಪ್ರತಿಫಲ ಸಿಗತ್ತೆ. ನಮ್ಮ ಕರ್ಮಕ್ಕನುಸಾರವಾಗಿ, ನಮ್ಮ ಹಿಂದಿನ ಜನ್ಮದ ಕರ್ಮಕ್ಕನುಸಾರವಾಗಿ ಏನಾಗಬೇಕೋ ಅದು ಹಾಗೇ ಆಗತ್ತೆ, ಇಲ್ಲ ಅಂತಲ್ಲ. ಆದರೆ ನಾವು ಒಬ್ಬ ಗುರುವನ್ನ ನಂಬಿ ನಡೀತಾ ಇದ್ದೀವಿ ಅಂದ್ರೆ ಖಂಡಿತ ಅವರು ನಮ್ಮ ಕೈ ಹಿಡಿದು ಮಾರ್ಗದರ್ಶನ ಮಾಡ್ತಾರೆ. ಯಾವುದು ಸರಿ ಯಾವುದು ತಪ್ಪು ಅನ್ನುವ ಅಂತರವನ್ನು ನಮಗೆ ತಿಳಿಸುವುದರ ಜೊತೆಗೆ ನಮಗೆ ಒಂದು ಒಳ್ಳೆಯ ಬದುಕನ್ನ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಈ ಎಲ್ಲಾ ಥರ ಜೀವಿಗಳಾದರೂ ಅಷ್ಟೇ, ಇಲ್ಲಿ ಅವರವರ ಕರ್ಮಕ್ಕೆ ಅವರವರು ಫಲವನ್ನ ಅನುಭವಿಸುವ ರೀತಿಯಲ್ಲಿ ಈ ಜನ್ಮವನ್ನ ಎತ್ತಿದಾರಲ್ವಾ. ಹಾಗಾಗಿ ನಮ್ಮ ಕರ್ಮಗಳು ಖಂಡಿತ ನಮ್ಮನ್ನ ಕಾಡದೆ ಅಂತೂ ಇರೋದಿಲ್ಲ. ಒಳ್ಳೆಯದೇ ಆಗಿರ್ಬೋದು, ಕೆಟ್ಟದೇ ಆಗಿರ್ಬೋದು. ಒಳ್ಳೆಯದು ನಮ್ಮನ್ನ ಕಾಪಾಡತ್ತೆ, ಕೆಟ್ಟದು ನಮ್ಮನ್ನ ಮಧ್ಯಕ್ಕೆ ಕೈ ಬಿಟ್ಟು ಮಧ್ಯದಲ್ಲೇ ನಮ್ಮನ್ನ ನರಳಾಡಿಸ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ಒಳ್ಳೆಯ ಕರ್ಮವನ್ನ ಮಾಡಬೇಕು, ಒಳ್ಳೆಯ ಉದ್ದೇಶವನ್ನ ಹೊಂದಬೇಕು, ಒಳ್ಳೆಯ ಯೋಚನೆಯನ್ನ ಮಾಡಬೇಕು, ಯೋಜನೆಯನ್ನ ಮಾಡಬೇಕು. ಯಾರ್ದೋ ಜೀವನದಲ್ಲಿ ಈ ರೀತಿ ಅವ್ಯವಸ್ಥೆ ಆಯಿತು ಅಂದಾಗ ನಾವು ಆಡ್ಕೊಂಡು ನಗೋದಲ್ಲ, ನಮ್ಮ ಜೀವನದಲ್ಲೂ ಆಗ್ಬೋದು ಮುಂದೆ, ಇಲ್ಲ ನಮ್ಮ ಮಕ್ಕಳ ಜೀವನದಲ್ಲೂ ನಾವು ನೋಡುವಂಥ ಸಂದರ್ಭ ಬರ್ಬೋದು. ಯಾಕೆ ಕೆಟ್ಟ ಕರ್ಮವನ್ನು ವೃದ್ಧಿ ಮಾಡ್ಕೊಳ್ಳುವಂಥ ಕೆಲಸ ನಮ್ಮಿಂದ ಆಗಬಾರ್ದು ಅಂದರೆ ಖಂಡಿತ ನಾವು ಇನ್ನೊಬ್ಬರ ಬಗ್ಗೆ ಕೆಟ್ಟದನ್ನು ಆಲೋಚಿಸಬಾರ್ದು, ಯೋಚನೆನೂ ಮಾಡಬಾರ್ದು, ಅದನ್ನು ಯಾರಿಗೂ ಕೂಡ ಬಯಸಬಾರ್ದು, ಕೆಟ್ಟ ದಾರಿಯ ಆಯ್ಕೆಯನ್ನು ಮಾಡ್ಕೊಳ್ಬಾರ್ದು ಸ್ನೇಹಿತರೆ. ಎಲ್ಲವೂ ಇಲ್ಲಿ ಕರ್ಮಕ್ಕನುಸಾರವಾಗಿ ಪ್ರತಿಫಲ ಜೀವನ ತಂದು ಕೊಡ್ತಾನೆ ಹೋಗುತ್ತೆ ಸ್ನೇಹಿತರೆ. ಅದರ ಪ್ರಕಾರವೇ ನಮ್ಮ ಜೀವನ ನಡೆಯೋದು. ಆದರೆ ನಾವು ಒಬ್ಬ ಗುರುವಿನ ಮಾರ್ಗದರ್ಶನದಲ್ಲಿ ಸಾಕ್ತಾ ಇದೀವಿ, ಪರಿಪೂರ್ಣವಾಗಿ ಆ ಗುರುವಿನ ಪಾ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಆಗಿದೀವಿ ಅಂದಾಗ ನಮಗೆ ನಮ್ಮ ಜೀವನದಲ್ಲಿ ನಾವೆಲ್ಲ ಮುಗೀತು ಅನ್ಕೊಂಡ ಸಂದರ್ಭದಲ್ಲಿ ಆ ನಮಗೆ ನಮ್ಮ ಜೀವನದ ಶುರು ಸಿಕ್ಕಿರತ್ತೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಯಾರೂ ಕೂಡ ಭರವಸೆ ಕಳ್ಕೊಳ್ಳುವ ಅವಶ್ಯಕತೆನೇ ಇರೋದಿಲ್ಲ. ಒಂದಲ್ಲ ಒಂದು ರೀತಿ ಭರವಸೆಯಿಂದ ನಾವು ಜೀವಿಸಬೇಕು. ಬಾಬಾರವರ ಪಾದಗಳಿಗೆ ಸಂಪೂರ್ಣವಾಗಿ ಸಮರ್ಪಣೆಯಾಗಿ ನಮ್ಮ ಕರ್ಮವನ್ನು ಪ್ರಾಮಾಣಿಕವಾಗಿ ಮಾಡಬೇಕು. ಖಂಡಿತ ಆ ಗುರು ನಮ್ಮ ಕೈಯನ್ನು ಬಿಡೋದಿಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮನ್ನ ಕೈ ಹಿಡಿದು ನಮಗೆ ಒಂದು ಒಳ್ಳೆಯ ಉನ್ನತವಾದ ಭವಿಷ್ಯವನ್ನಂತೂ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಹಾಗೆ ಈ ಸತ್ಯ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.